ಪ್ರತಿದಿನ ನಾವು ಬೆಳಗಿನ ಬ್ರೇಕ್ಫಾಸ್ಟ್ ಆಗಲಿ ಅಥವಾ ಯಾವುದೇ ಟೈಮಲ್ಲಿ ಒಂದು ತಿಂಡಿನ ಅಥವಾ ಊಟನ ರೆಡಿ ಮಾಡ್ಕೊತೀವಿ ಅಂದರೆ ಅದು ಸ್ವಲ್ಪ ಹೆಲ್ದಿಯಾಗಿರಲಿ ಅನ್ನುತ್ತಾ ಯೋಚನೆ ಮಾಡೋದು ಸಹಜ. ಅದೇ ರೀತಿ ಒಂದು ಹೆಲ್ದಿಯಾಗಿ ಒಂದು ರಾಗಿ ದೋಸೆನ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಕಡಿಮೆ ಆಯಿಲನ್ನು ಯೂಸ್ ಮಾಡ್ಕೋಬೋದು. ತರಕಾರಿಗಳನ್ನ ಹಾಕಿ ರಾಗಿ ದೋಸೆ ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಸುಲಭವಾಗಿ ಹಾಗೆ ಯಾವುದೇ ಕನ್ಫ್ಯೂಷನ್ ಇರಲ್ಲ, ಎದ್ದೇಳುತ್ತೋ ಇಲ್ವೋ ಅಂತ. ಆ ಥರ ಆಗಿ ಸುಲಭವಾಗಿ ಈ ಥರ ಒಂದು ಹೆಲ್ದಿ ಬ್ರೇಕ್ಫಾಸ್ಟನ್ನು ದಿಢೀರಾಗಿ ರೆಡಿ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ಒಂದು ಹೆಸರು ಕಾಳನ್ನು ಒಂದು ಕಪ್ಪು ಹಾಗೆ ಒಂದು ಕಪ್ಪಷ್ಟು ಮಸೂರು ದಾಲನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉದ್ದಿನ ಕಾಳು ಹಾಗೆ ಅಕ್ಕಿ ಪ್ರಮಾಣನಂತೂ ತುಂಬಾ ಕಡಿಮೆ ಹಾಕಿದ್ದೀನಿ. ಅಕ್ಕಿ ಬೇಡವೇ ಬೇಡ ಅಕ್ಕಿ ಅಂತ ಅಂದ್ರೂ ಸಹ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಗೆ ನೆನೆಸಿಟ್ಟಿರುವಂಥ ಕಾಳುಗಳು ಯಾವುದೇ ಬೇಕಾದರೂ ಹಾಕೋಬೋದು. ಹೆಸರು ಕಾಳು, ಮಸೂರು ದಾಲ್ ಮತ್ತು ಉದ್ದಿನ ಕಾಳನ್ನು ಒಂದೊಂದು ಹಿಡಿಯಷ್ಟು ಹಾಕಿ ನೆನೆಸಿಟ್ಕೊಂಡಿರುವಂಥದ್ದು. ಅದಕ್ಕೆ ಒಂದು ಕಪ್ಪಷ್ಟು ಓಟ್ಸನ್ನು ಹಾಕ್ಕೊಂಡು ಈ ರೀತಿ ರುಬ್ಕೊಂಬರ್ತಾ ಇದ್ದೀನಿ. ಹಾಗೆ ಇನ್ನೊಂದು ಅದೇ ಜಾರ್ಗೆ ಮತ್ತೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟು, ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ದಿಢೀರಾಗಿ ಮಾಡ್ಕೋಬೋದಾದಂಥ ಒಂದು ದೋಸೆ ರೆಸಿಪಿ ಇದು. ಹಾಗೆ ಇವಾಗ ಅಥವಾ ನೈಟ್ ಶುಗರೆಲ್ಲ ಇರೋರಿಗೆ ಯಾವುದಾದ್ರೂ ಒಂದು ರೆಸಿಪಿ ಮಾಡ್ಕೊಡ್ಬೇಕಲ್ವ, ಅವರಿಗೆ ಈ ಥರ ಒಂದು ರೆಸಿಪಿನೂ ಸಹ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಸಹ ಅದರ ಜೊತೆಗೆ ನಾನು ಸೇರಿ ನೆನೆಸಿದ್ದೆ. ನೈಟ್ ಮಲಗುವಾಗ ನೆನೆಸಿಟ್ರೆ ನಾವು ಬೆಳಗಿನ ಬೇಗ ತಿಂಡಿಗೆ ನಾವು ಈ ರೀತಿ ರೆಡಿ ಮಾಡ್ಕೋಬೋದು. ಹಾಗೆ ಅದು ಚೆನ್ನಾಗಿ ಹುಳಿ ಬರ್ಸಿ ಕೂಡ ನಾವು ಮಾಡ್ಕೋಬೋದು ಅಥವಾ ಆವಾಗಿಂದ ಆವಾಗೆ ಕೂಡ ಮಾಡ್ಕೋಬೋದು. ಹಾಗೆ ಹುಳಿ ಬರ್ಸಿದ್ರೆ ಇಡ್ಲಿ ಅಥವಾ ಪಡ್ಡನ್ನು ಸಹ ಅದ್ರ ಜೊತೆಗೆ ಮಾಡ್ಕೋಬೋದು. ಹಾಗೆ ಅದನ್ನು ರುಬ್ಬಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ಒಂದು ಚಟ್ನಿ ಬೇಕಲ್ವ, ಅದಕ್ಕೋಸ್ಕರ ನಾನು ಇವಾಗ ಯಾವಾಗಲೂ ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತೀವಿ. ಈ ರೀತಿ ಒಂದು ಒಣಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಹುರಿಗಡಲೆ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹಾಗೆ ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವುದಾದ್ರೂ ಹಾಕೋಬೋದು. ಅದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ಹಸಿ ಕೊಬ್ಬರಿನ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮೆಣಸೆಲ್ಲ ಸ್ವಲ್ಪ ಅರೋಮ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ಇದನ್ನು ಹುರ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲೆಗೆ ಎಣ್ಣೆ ಏನು ಹಾಕಿಲ್ಲ, ಎಣ್ಣೆ ಬೇಕನ್ಸಿದ್ರೆ ಹಾಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ ಈ ರೀತಿ ಚೆನ್ನಾಗಿ. ಈ ರೀತಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೊಂಡಿದ್ದಾದ ನಂತರ ಹಾಗೆ ಮೊದಲೇ ಮೊದಲೇದಾಗಿ ಹುರಿದಿಟ್ಕೊಂಡಿರುವಂಥ ಕಾಳುಗಳು ಹಾಗೆ ಚಟ್ನಿಗೆ ಮೆಣಸಿನ್ಕಾಯಿ ಅದೆಲ್ಲ ಹುರಿದಿದ್ವಲ್ಲ ಅದು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಬರ್ತಾ ಇದ್ದೀನಿ. ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡು ಅದಾದ ನಂತರ ಒಂದು ರೌಂಡ್ಗೆ ಮಾತ್ರ ನಾನು ಈ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಪುದೀನ ಮತ್ತು ಕೊತ್ತಂಬರಿನ ಈ ರೀತಿ ತರ್ತರಿಯಾಗಿ ಒಂದೆರಡು ರೌಂಡ್ ಬರ್ಸಿದ್ರೆ ತುಂಬ ಚೆನ್ನಾಗಿರುವಂಥ ಚಟ್ನಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಹೋಟೆಲ್ಗಳಲ್ಲಿ ಇಡ್ಲಿಗಲ್ವ ಸೈಡಲ್ಲಿ ಪೇಪರ್ ಕವರ್ಲೆ ಅಥವಾ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕಿಕೊಡ್ತಾರಲ್ವ, ಅದೇ ರೀತಿ ಟೇಸ್ಟ್ ಇರುತ್ತೆ ಚಟ್ನಿ. ಹಾಗೆ ದೋಸೆ ಸಹ ಹಾಕಿಟ್ಕೊಂಡಿದ್ನಲ್ವ, ಹಿಟ್ಟನ್ನು ರೆಡಿ ಇಟ್ಕೊಂಡಿದ್ದೆ. ತವಾ ಸಹ ಕಾದಿದೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಅದನ್ನು ಒರೆಸ್ಕೊಂಡ್ಬಿಡೋಣ, ಅಥವಾ ಬಟ್ಟೆ ಅಥವಾ ಟಿಶ್ಯೂ ಪೇಪರಿಂದ. ಅದಾದ ನಂತರ ಸ್ವಲ್ಪ ಎಣ್ಣೆಯನ್ನು ಮೇಲ್ಗಡೆ ಸವರ್ಕೊಳ್ಳಿ. ಹಾಗೆ ನಿಮಗೆ ಸ್ವಲ್ಪ ಟೇಸ್ಟ್ ಬೇಕು ಜಾಸ್ತಿ ಅಂದರೆ ತುಪ್ಪ ಅಥವಾ ಬೆಣ್ಣೆನೂ ಸಹ ಹಾಕೋಬೋದು. ಮಕ್ಕಳಿದ್ದರೆ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನಾವು ಕೊಡ್ಬೋದು. ಎಣ್ಣೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಗೆ ಸಹ ಈ ರೀತಿ ನೀರನ್ನು ಸ್ಪ್ರಿಂಕಲ್ ಮಾಡಿ ಒರೆಸ್ಕೊಳ್ಳೋದ್ರಿಂದ ತುಂಬಾ ಕ್ರಿಸ್ಪಿ ಆಗಿರುವಂಥ ದೋಸೆ, ಸ್ವಲ್ಪ ಕ್ರಿಸ್ಪಿ ಬೇಕು ಅನಿಸಿದ್ರೆ ನೀವು ರವೆ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ವಾ ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್.